ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹದಿನೇಳು ಹದಿನೆಂಟು ಪಂಚಮಿ ತಿಥಿ ಇದೆ ಅಂತ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮತ್ತು ವಿಶೇಷವಾದ ತೆಂಗಿನಕಾಯಿ ದೀಪದಲ್ಲಿ ಎರಡು ವಸ್ತುಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ಏನೆಲ್ಲ ನಿಮಗೆ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ತಿಳಿಸಿದ್ದೀನಿ. ಮತ್ತು ಪೂಜೆ ಮಂತ್ರ ಎಲ್ಲವನ್ನು ಸಹ ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ ಇನ್ನೊಂದು ಏನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದರೆ, ಇದೇ ಪಂಚಮಿ ಹದಿನೇಳನೇ ತಾರೀಕು ನಾನು ತಿಳಿಸಿದ ಹಾಗೆ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಸಿದ್ದೀನಿ. ಅಂದು ರಾತ್ರಿ ನಿಮಗೆ ಒಂದು ವಿಶೇಷ ಸಮಯ ಇದೆ, ಅದು ಕಾರ್ಯಸಿದ್ಧಿ ಸಮಯ. ಆ ಸಮಯದಲ್ಲಿ ನೀವು ನಾನು ಹೇಳುವ ಮಂತ್ರವನ್ನು ಹೇಳಬೇಕಾಗುತ್ತೆ. ತುಂಬಾ ವಿಶೇಷ ಅಂತಲೇ ತಿಳ್ಕೊಳ್ಳಿ. ಆ ಮಂತ್ರವು ಮೊದಲಿಗೆ ಸಮಯವನ್ನು ತಿಳಿಸ್ತೀನಿ. ಹದಿನೇಳನೇ ತಾರೀಕು ಮಧ್ಯಾಹ್ನ ಪಂಚಮಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ರಾತ್ರಿ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಈ ವಿಶೇಷ ಸಮಯ ಇರುತ್ತೆ. ಕಾರ್ಯಸಿದ್ಧಿ ಸಮಯ ಇದಾಗಿರುತ್ತೆ. ಈ ಸಮಯದಲ್ಲಿ ನಾನು ಹೇಳುವ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳಬೇಕಾಗುತ್ತೆ. ಅದರ ಮೇಲೆ ನಿಮ್ಮ ಇಷ್ಟ, ಎಷ್ಟು ಸಾರಿ ಆದರೂ ಹೇಳ್ಬೋದು, ಹನ್ನೊಂದು ಸಾರಿ ಹೇಳಬೇಕು. ಈ ಮಂತ್ರ ಬಂದು ವಜ್ರದಂಡ ಮಂತ್ರ ಅಂತ ಈ ಮಂತ್ರದ ಹೆಸರು. ತುಂಬಾ ಪವರ್ಫುಲ್ಲಾದ ಮಂತ್ರ. ಈ ಮಂತ್ರವನ್ನು ಈ ಸಮಯದಲ್ಲಿ ನೀವು ಹೇಳಿದ್ದೇ ಆದಲ್ಲಿ ಆ ಪಂಚಮಿ ತಿಥಿ ಮುಗಿಯೋದ್ರೊಳಗೇನೆ ನೀವು ಕೇಳಿರುವ ಅಂದರೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಅಂತಲೇ ಅರ್ಥ. ಅಷ್ಟು ಪವರ್ಫುಲ್ಲಾದ ಮಂತ್ರ ಮತ್ತು ಕಾರ್ಯಸಿದ್ಧಿ ಸಮಯ. ಈ ಸಮಯದಲ್ಲಿ ನೀವು ಹೇಳೋದ್ರಿಂದ ಅದಕ್ಕೆ ಪವರೇ ಬೇರೆ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಮಂತ್ರವನ್ನು ನಾಳೆ ಮಾತ್ರ ಹೇಳಬೇಕಾ ಅಂದರೆ ಖಂಡಿತ ಇಲ್ಲ. ಹಾಗೆ ಕಾರ್ಯಸಿದ್ಧಿ ಸಮಯ ಇಲ್ಲ ಅಂದರೂ ಸಹ ನೀವು ಪಂಚಮಿಯಲ್ಲಿ ಈ ಮಂತ್ರವನ್ನು ಹೇಳ್ತಾ ಹೋದರೆ ಖಂಡಿತವಾಗಿ ನಿಮ್ಮ ಎಲ್ಲ ಕೋರಿಕೆಗಳು ಈಡೇರುತ್ತೆ. ನಿಮ್ಮ ಎಲ್ಲ ರೀತಿಯ ಗೊಂದಲಗಳು, ಎಲ್ಲ ರೀತಿಯ ಸಮಸ್ಯೆಗಳು ಸಹ ಎಲ್ಲವೂ ಸಹ ನಿಮಗೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ಬನ್ನಿ ಆ ಮಂತ್ರವನ್ನು ನೋಡೋಣ. ಮಂತ್ರ ನೋಡಿ, ಇದು ವಜ್ರದಂಡ ಮಂತ್ರ. ವಜ್ರದಂಡ ಮಹಾಬಹಿ ವರವರ ಮಾ ಬಹಿ ಮಾ ವಜ್ರದಂಡ ನಮೋ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ವಜ್ರದಂಡ ಮಹಾಬಹಿ ವರವರ ಮಾ ಬಹಿ ಮಾ ವಜ್ರದಂಡ ನಮೋ ನಮಃ. ಈ ಮಂತ್ರವನ್ನು ಡಿಸ್ಪ್ಲೇನಲ್ಲೂ ಹಾಕಿದ್ದೀನಿ, ನೋಡಿ ಹೇಳಿ. ನಾನು ಮೊದಲೇ ತಿಳಿಸಿರುವ ಹಾಗೆ ತಾಯಿಗೆ ಪ್ರಸಾದಗಳನ್ನು ನಾನು ಹೇಳಿದ ಹಾಗೆ ಸಿಹಿ ಗೆಣಸು, ಕಡಲೆಕಾಯಿ ಈ ರೀತಿ ಎಲ್ಲವನ್ನು ಇಡಿ, ಪಾನಕವನ್ನು ಸಹ ಇಡಿ. ಈ ಎಲ್ಲ ಪ್ರಸಾದಗಳನ್ನು ತಾಯಿಗೆ ಅರ್ಪಿಸಿ ನೈವೇದ್ಯ ಮಾಡಿ ನಂತರ ಈ ಮಂತ್ರವನ್ನು ಹೇಳಿ. ನಾನು ಹೇಳಿರುವ ಸಮಯದಲ್ಲೇ ಹೇಳಬೇಕು ಇದನ್ನು. ಮನಸಾರ ಈ ವಜ್ರದಂಡ ಮಂತ್ರವನ್ನು ಹೇಳಿದಾಗ ಎಂತಹ ವಿಷಯ ಇದ್ದರೂ ಸುಲಭವಾಗಿ ಅದು ಮುಗಿಯುತ್ತೆ. ನಾನು ಹೇಳೋದು ನಿಮಗೆ ಸಾಮಾನ್ಯವಾಗಿ ಇರಬಹುದು, ಆದರೆ ನಂಬಿಕೆಯಿಂದ ಮಾಡಿ.
ನಾನು ನಿಮಗೆ ತಿಳಿಸಿರೋ ಹಾಗೆ ಈ ಸಮಯ ಇರೋದಕ್ಕೆ ಹೇಳಬೇಕಂದ್ರೆ ಖಂಡಿತ ಇಲ್ಲ, ಯಾವಾಗಾದರೂ ಹೇಳ್ಬೋದು, ಯಾವ ಎಲ್ಲ ಪಂಚಮಿಯಲ್ಲೂ ಸಹ ಹೇಳ್ಬೋದು. ಆದರೆ ಇದನ್ನು ಸೂರ್ಯಾಸ್ತದ ನಂತರವೇ ಹೇಳಬೇಕು. ಇದು ಮಾತ್ರ ನೆನಪಿನಲ್ಲಿ ಇಟ್ಕೊಳ್ಳಿ. ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ನೀವು ಹೇಳ್ತಾ ಹೇಳ್ತಾ ಆ ಮಂತ್ರದ ಪವರು ನಿಮಗೇ ಅರ್ಥ ಆಗುತ್ತೆ. ಹನ್ನೊಂದು ಸಾರಿ ಮಾತ್ರ ನೀವು ಹೇಳಬೇಕು. ಅದರ ಮೇಲೆ ನೀವು ಎಷ್ಟು ಸಾರಿ ಹೇಳ್ತೀರೋ ಅದು ನಿಮಗೆ ಬಿಟ್ಟದ್ದು. ಇನ್ನೊಂದು ವಿಶೇಷ ಏನು ಅಂದರೆ, ಈ ಮಂತ್ರವನ್ನು ಹೇಳಿ ಮುಗಿಸೋದ್ರಲ್ಲೇ ಒಂದು ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಒಂದು ದಿನದಲ್ಲಿ ನಿಮಗೆ ಈ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅಷ್ಟು ಶಕ್ತಿಶಾಲಿಯಾದ ಮಂತ್ರವಾಗಿದೆ ಇದು. ಆದ್ದರಿಂದ ನೀವು ಪಂಚಮಿಯಲ್ಲಿ ಈ ಮಂತ್ರವನ್ನು ಹೇಳೋದು ಅಷ್ಟು ಪವರ್ ಅಂತಲೇ ಹೇಳಲಾಗಿದೆ. ಖಂಡಿತವಾಗಿ ನಾಳೆ ನಾನು ಹೇಳಿರುವ ಸಮಯದಲ್ಲಿ ತಾಯಿಗೆ ಪೂಜೆ ಎಲ್ಲವನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ತಾಯಿಯಲ್ಲಿ ಮೊರೆ ಇಡಿ, ನಾನು ಈ ವಜ್ರದಂಡ ಮಂತ್ರವನ್ನು ಹೇಳ್ತಾ ಇದ್ದೀನಿ, ನನ್ನ ಈ ಕೋರಿಕೆಯನ್ನು ನೀವು ತೀರಿಸ್ಕೊಡಿ ಅಥವಾ ನಿಮ್ಮ ಏನು ಸಮಸ್ಯೆ ಅದನ್ನು ಪರಿಹಾರ ಮಾಡಿಕೊಡಿ ಅಂತ ತಾಯಿಯಲ್ಲಿ ಮನಸಾರೆ ಬೇಡಿ ಈ ವಜ್ರದಂಡವನ್ನು ಹನ್ನೊಂದು ಬಾರಿ ಹೇಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.